ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. Welcome back to Flavours of Karnataka. ಸಾಮಾನ್ಯವಾಗಿ ಮನೆಯಲ್ಲಿ kadlebele vadeನ ಮಾಡ್ತಾನೆ ಇರ್ತೀವಿ. ಕೆಲವು ಸಲ ಸಾಫ್ಟ್ ಆಗ್ಬಿಡುತ್ತೆ, ಸ್ವಲ್ಪ ಹೊತ್ತಿಗೆ ತುಂಬಾನೇ ಮೆತ್ತಗಾಗುತ್ತೆ. ಗರಿ ಗರಿಯಾಗಿ ಇರೋದಿಲ್ಲ ಅನ್ನೋರು ಈ ರೀತಿ 4 ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನೀವು ಎಷ್ಟೇ ಹೊತ್ತು ವಡೆನ ಮಾಡಿಟ್ರು ಅಷ್ಟೇ ಗರಿ ಗರಿಯಾಗಿ ಕ್ರಿಸ್ಪಿ ಆಗಿರುತ್ತೆ. ಬನ್ನಿ ಯಾವ ರೀತಿ ಮಾಡೋದಂತ ನೋಡೋಣ. ಮೊದಲಿಗೆ ಇಲ್ಲಿ 1.5 ಕಪ್ಪಷ್ಟು ಕಡಲೆಬೇಳೆನ ನೆನೆಸಿಟ್ಟಿದ್ದೀನಿ. ಮೊದಲನೇ ಟಿಪ್ ಏನಂತಂದ್ರೆ ಕಡಲೆಬೇಳೆನ ತುಂಬಾ ಹೊತ್ತು ನೆನೆಸ್ಬಾರ್ದು, ಜಸ್ಟ್ 1 ಅವರ್ ಅಷ್ಟೇ ನೆನೆಸ್ಬೇಕು. ಈ ರೀತಿ ಕೈನಲ್ಲಿ ಪ್ರೆಸ್ ಮಾಡಿದ್ರೆ ಜಸ್ಟ್ ಈ ರೀತಿ ಕಟ್ ಆಗ್ಬೇಕಷ್ಟೇ, ತುಂಬಾ ಹೊತ್ತು ಹರಳ್ಕೊಳ್ಳೋಗೆಲ್ಲ ನೆನೆಸ್ಕೋಬಾರ್ದು. ಈಗ ಇದನ್ನ ಒಂದ್ ಸಪ್ರೇಟ್ ಆಗಿ ಸೈಡಲ್ಲಿ ಎತ್ತಿಟ್ಟು ಒಂದು ಮಿಕ್ಸರ್ ಜಾರ್ನ ತಗೊಂಡಿದ್ದೀನಿ. ಇದರಲ್ಲಿ ಸ್ವಲ್ಪ ಸ್ಪೈಸಸ್ನ ರುಬ್ಕೊಳ್ಳೋಣ. ಸ್ಪೈಸಸ್ ಅಂದ್ರೆ ಒಂದು ಅರ್ಧ ಇಂಚಷ್ಟು ಶುಂಠಿನ ತಗೊಂಡಿದ್ದೀನಿ, ಹಾಗೆ ಒಂದು 10 ಹಸಿಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಖಾರಕ್ಕೆ ತಕ್ಕನಂತೆ ನೋಡ್ಕೊಂಡು ತಗೊಳ್ಳಿ. ಒಂದು 10 ಎಸ್ಲಷ್ಟು ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಸೇರ್ಸ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಪುದೀನ ಫ್ಲೇವರ್ಗೋಸ್ಕರ, ಹಾಗೆ ಇದು ಮಸಾಲ ವಡೆ ಆಗಿರೋದ್ರಿಂದ ಒಂದು ಅರ್ಧ ಇಂಚಷ್ಟು ಚಕ್ಕೆನ ತಗೊಂಡಿದ್ದೀನಿ, 2 ಲವಂಗನ ತಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಇಷ್ಟ ಇದ್ರೆ ಸೇರಿಸ್ಕೋಬಹುದು. ಮಸಾಲ ವಡೆಗೆ ಇದನ್ನ ಸೇರಿಸ್ತಾರೆ. ಈಗ ಇದನ್ನ ತರಿ ತರಿಯಾಗಿ ರುಬ್ಕೊಳ್ಳೋಣ. ನೋಡಿ, ಇಷ್ಟ ಆದ್ರೆ ಸಾಕಾಗುತ್ತೆ, ಇಷ್ಟು ತರಿ ತರಿಯಾಗಿದ್ರೆ ಸಾಕು. ಇವಾಗ ನಾವು ಆಲ್ರೆಡಿ ಸೋಸಿಟ್ಕೊಂಡಿರುವಂತ ಕಡಲೆಬೇಳೆನ ಇದ್ರಲ್ಲಿ ಸೇರ್ಸೋಣ. ಕಡಲೆಬೇಳೆನ ನೀರ್ ಸಪ್ರೇಟ್ ಮಾಡಿ ಒಂದು ಸ್ಟೈನರ್ ಸಹಾಯದಿಂದ ಸೋಸಿಟ್ಕೋಬೇಕು. ಅದ್ರಲ್ಲಿರೋ ನೀರೆಲ್ಲ ಹೋಗ್ಬೇಕು. ಆ ರೀತಿ ಸಪ್ರೇಟ್ ಮಾಡ್ಕೊಂಡಾದ್ಮೇಲೆ ಇವಾಗ ಇದನ್ನ ಸೇರ್ಸ್ಕೊತಾ ಇದೀನಿ. ಇದನ್ನು ಅಷ್ಟೇ ತರಿ ತರಿಯಾಗಿ ರುಬ್ಕೋಬೇಕಾಗುತ್ತೆ, ತುಂಬಾ ನುಣ್ಣಗೆ ರುಬ್ಕೊಳಕ್ ಹೋಗ್ಬಾರ್ದು. ನೋಡಿ, ಈ ರೀತಿ ಒಂದೊಂದ್ ಕಡಲೆಬೇಳೆ ಇರುತ್ತೆ, ಪರವಾಗಿಲ್ಲ, ಆ ರೀತಿ ಇದ್ರೆ ಇನ್ನ ಕ್ರಿಸ್ಪ್ ಆಗುತ್ತೆ. ನೋಡಿ, ತಳದ್ದು ತುಂಬಾ ನೈಸ್ ಆಗಿರುತ್ತೆ, ಆದ್ರೂ ಪರವಾಗಿಲ್ಲ, ಸ್ವಲ್ಪ ಮೇಲಿಂದು ತರಿ ತರಿಯಾಗಿದ್ರೆ ಎರಡು ಮೇಂಟೈನ್ ಆಗುತ್ತೆ. ಇವಾಗ ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇದಾದ್ಮೇಲೆ ಇನ್ನೊಂದ್ ರೌಂಡು ಕಡಲೆಬೇಳೆನ ನೋಡಿ ಈ ರೀತಿ ರುಬ್ಕೊಂಡಿದೀನಿ. ಸ್ವಲ್ಪ ಸ್ವಲ್ಪನೇ ಕಡಲೆಬೇಳೆನ ಸೇರಿಸ್ಕೊಳ್ಳಿ, ಯಾಕಂದ್ರೆ ತಳದಲ್ಲಿ ತುಂಬಾ ನೈಸ್ಗಾಗುತ್ತೆ, ಬ್ಲೇಡ್ ಇರುತ್ತಲ್ಲ ಅಲ್ಲಿ. ಸ್ವಲ್ಪ ಸ್ವಲ್ಪನೇ ಸೇರ್ಸ್ಕೊಳ್ಳೋದ್ರಿಂದ ಮೇಲೆ ತರಿ ತರಿಯಾಗಿರುತ್ತೆ, ಕೆಳಗೆ ನೈಸ್ ಆಗಿರುತ್ತೆ, ಅವಾಗ ಎರಡೂ ಕೂಡ ಬ್ಯಾಲೆನ್ಸ್ ಆಗುತ್ತೆ. ಇದೇ ರೀತಿ ನಾನು ಎಲ್ಲ ರುಬ್ಬಿಟ್ಕೊಂಡಿರುವಂತ ಕಡಲೆಬೇಳೆನ ಸೇರ್ಸ್ಕೊತಾ ಇದ್ದೀನಿ. ಎಲ್ಲ ಕಡಲೆಬೇಳೆನೂ ಒಂದೇ ಸಲ ಯಾವುದೇ ಕಾರಣಕ್ಕೂ ರುಬ್ಕೋಬಾರ್ದು, ಇದು ಕೂಡ ಒಂದ್ ಸೆಕೆಂಡ್ ಟಿಪ್ಸ್ ಅಂತಾನೆ ಹೇಳ್ಬೋದು. ಇವಾಗ ಹೆಚ್ಚಿರುವಂತ ಕೊತ್ತಂಬರಿ ಸೊಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ. ಸಬ್ಸಿಗೆ ಸೊಪ್ಪಿಲ್ಲ ಅಂದ್ರೆ ವಡೆ ಫ್ಲೇವರ್ ಬರೋದೇ ಇಲ್ಲ. ಒಂದು ಅರ್ಧ ಹಿಡಿಯಷ್ಟು ಸಬ್ಸಿಗೆ ಸೊಪ್ಪು, ಹಾಗೆ ಒಂದು ಮೀಡಿಯಂ ಸೈಜ್ದು ಈರುಳ್ಳಿನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಸೇರ್ಸ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವನ್ನ ಕೂಡ ಸೇರ್ಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರ್ಸ್ಕೊತಾ ಇದ್ದೀನಿ.
ನಾವು ವಡೆ ಮಾಡ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀರನ್ನ ಸೇರಿಸ್ಕೋಬಾರ್ದು. ಮೂರನೇ ಟಿಪ್ ಏನಂತಂದ್ರೆ, ಒಂದು 2 ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದೀನಿ. ಈ ಅಕ್ಕಿ ಹಿಟ್ಟನ್ನ ಸೇರಿಸೋದ್ರಿಂದ ವಡೆ ಎಷ್ಟೇ ಹೊತ್ತಿಟ್ರು ಕ್ರಿಸ್ಪಿ ಆಗಿರುತ್ತೆ. ಜಸ್ಟ್ ಒಂದ್ 2 ಸ್ಪೂನ್ ಹಾಕಿದ್ರೆ ಸಾಕು, ಎಷ್ಟು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿರುತ್ತೆ ಅಂದ್ರೆ ನೀವು ಒಂದ್ಸಲ ಖಂಡಿತ ಟ್ರೈ ಮಾಡ್ಬೇಕು. ಇವಾಗ ಈ ವಡೆ ಮಿಕ್ಸ್ಚರ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಎಲ್ಲ ಎಲ್ಲಾ ಕಡೆ ಮಿಕ್ಸ್ ಆಗ್ಬೇಕು, ನಾವು ಹಾಕಿರೋ ಪದಾರ್ಥಗಳೆಲ್ಲ. ಇದೇ ರೀತಿ ಕೈನಲ್ಲಿ ಪ್ರೆಸ್ ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಇವಾಗ ಇದನ್ನ ಮಿಕ್ಸ್ ಮಾಡ್ಕೊಂಡಿದ್ದಾಯ್ತು. ಇವಾಗ ನಾವು ಏನ್ ಮಾಡ್ಬೇಕಂದ್ರೆ, ವಡೆ ತಟ್ಟಬೇಕಾದ್ರೆ ಕೈಗೆ ಸ್ವಲ್ಪ ತಣ್ಣೀರ್ನ ಸೇರ್ಸ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ತಣ್ಣೀರ್ನ ಸರ್ಕೊಂಡು ಒಂದು ಚಿಕ್ಕ ಉಂಡೆನ ತಗೊಳ್ಳೋಣ. ಈ ಸೈಜ್ ಆದ್ರೆ ಸಾಕು. ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಉಂಡೆನ ತಗೊಂಡು ಈ ರೀತಿ ಅಂಗೈ ಮಧ್ಯದಲ್ಲಿಟ್ಟು ಪ್ರೆಸ್ ಮಾಡೋಣ. ಎಡ್ಜಸ್ ಎಲ್ಲ ತೆಳುವಾಗಿ ಹಾಗೆ ಮಧ್ಯದಲ್ಲಿ ಸ್ವಲ್ಪ ದಪ್ಪಗಿದ್ರೆ ಸಾಕು. ಈ ರೀತಿ ಶೇಪ್ ಬರೋ ತರ ಮಾಡ್ಕೋಬೇಕಾಗತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದು ಈಸಿಯಾಗಿ ಕೂಡ ಬರುತ್ತೆ, ನೋಡ್ತಾ ಇದ್ದೀರಲ್ಲ. ಇವಾಗ ಒಂದ್ ಸೈಡಲ್ಲಿ ಎಣ್ಣೆ ಕೂಡ ಬಿಸಿಯಾಗಿದೆ. ಒಂದೊಂದೇ ವಡೆನ ಈ ರೀತಿ ಮಾಡ್ಕೊಂಡು ಬಿಡ್ತಾ ಇದ್ದೀನಿ. ನೀವು ಉಂಡೆಗಳನ್ನ ಮಾಡ್ಕೊಂಡ್ರೆ ತುಂಬಾ ಈಸಿಯಾಗಿ ತಟ್ಕೊಂಡು ವಡೆಗಳನ್ನ ಬಿಡ್ಬೋದು. ವಡೆ ಬಿಡ್ಬೇಕಾದ್ರೆ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬಿಟ್ಕೊಳ್ಳಿ, ಯಾಕಂದ್ರೆ ವಡೆ ಬೇಗನೆ ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇವಾಗ ನಾನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಎಲ್ಲಾ ವಡೆನೂ ತಟ್ಕೊಂಡು ಈ ರೀತಿ ಸೇರ್ಸ್ಕೊತಾ ಇದ್ದೀನಿ. ಈ ವಡೆ ಮಾಡ್ಲಿಕ್ಕೆ ಬರ್ಲಿಲ್ಲ ಅಂದ್ರೆ ಈ ರೀತಿ ಟಿಪ್ಸ್ನ ಫಾಲೋ ಮಾಡ್ಕೊಂಡು ಖಂಡಿತ ಈಸಿಯಾಗಿ ಯಾರು ಕೂಡ ನನ್ಗೆ ವಡೆ ಮಾಡಕ್ಕೆ ಬರಲ್ಲ ಅನ್ನೋರು ಕೂಡ ಈ ರೀತಿ ಟ್ರೈ ಮಾಡಿದ್ರೆ ತುಂಬಾ ಗರಿ ಗರಿಯಾಗಿ ಸಾಫ್ಟ್ ಆಗಿ ಹಾಗೆ ಎಲ್ರು ಇಷ್ಟಪಟ್ಟು ತಿನ್ನೋ ತರ ವಡೆನ ಮಾಡ್ಕೋಬಹುದು. ಹಬ್ಬಗಳಾಗಿರ್ಬೋದು, ಪ್ರತಿಯೊಂದು ಫಂಕ್ಷನ್ ಅಲ್ಲೂ ವಡೆ ಅಂದ್ರೆ ತುಂಬಾ ಜನಕ್ಕೆ ಇಷ್ಟ ಇರುತ್ತೆ. ಹಾಗೆ ಚಳಿಗಾಲ ಸೀಸನ್ ಅಲ್ಲಿ ಕೂಡ ಅಷ್ಟೇ ವಡೆ ಅಂದ್ರೆ ತುಂಬಾನೇ ಇಷ್ಟಪಡ್ತಾರೆ, ಬಜ್ಜಿ, ಬೋಂಡ, ವಡೆ ಎಲ್ಲ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬಾ ಈಸಿಯಾಗಿ ಕೂಡ ಮಾಡ್ಕೊಬೋದು. ನೋಡಿ, ಈ ರೀತಿ ಪ್ರತಿಯೊಂದನ್ನು ಟರ್ನ್ ಮಾಡ್ಕೊಂಡು ಎರಡೂ ಕಡೆ ಕಲರ್ ಚೇಂಜ್ ಆಗೋವರೆಗೂ ನಾವು ಬೇಯಿಸ್ಕೋಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಡಿ ಅಥವಾ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ಬೇಯಿಸ್ಕೋಬೇಡಿ. ತಟ್ಟುವಾಗ ಮಾತ್ರ ಲೋ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಚೆನ್ನಾಗಿ ಬೇಯಿಸ್ಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಟರು ಕೂಡ ಎಣ್ಣೆ ಎಲ್ಲ ಕುಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ರೀತಿ ಪ್ರತಿಯೊಂದು ವಡೆನು ಟರ್ನ್ ಮಾಡ್ಕೊಂಡು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ವರೆಗೂ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಇಷ್ಟಾದ್ರೆ ಸಾಕಾಗುತ್ತೆ. ಇನ್ನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಬೇಕಂದ್ರೆ ಈರುಳ್ಳಿ ಎಲ್ಲ ಕಪ್ಪಾಗ್ಬಿಡುತ್ತೆ, ಅವಾಗ ಸ್ವಲ್ಪ ಕಹಿ ಬರೋ ಚಾನ್ಸಸ್ ಇರುತ್ತೆ. ಇಷ್ಟಾದ್ರೆ ಸಾಕಾಗುತ್ತೆ, ತುಂಬಾ ಗರಿ ಗರಿಯಾಗಿರುತ್ತೆ.
ಈಗ ಒಂದು ಜಾಲದ ಸಹಾಯದಿಂದ ಈ ರೀತಿ ಎಲ್ಲ ವಡೆಗಳನ್ನು ಒಂದೇ ಸಲ ಎತ್ಕೊಂಡು ಒಂದು ಟಿಶ್ಯೂ ಪೇಪರು ಅಥವಾ ನ್ಯೂಸ್ ಪೇಪರ್ ಮೇಲೆ ಸೇರಿಸ್ಕೊಂಡ್ರೆ ಅದರಲ್ಲಿರುವಂಥ ಎಣ್ಣೆ ಅಂಶ ಎಲ್ಲ ಹೀರ್ಕೊಂಡೇ ಇರುತ್ತೆ. ನೋಡಿ, ಇವಾಗ ಇನ್ನೊಂದು ಬ್ಯಾಚ್ ಕೂಡ ವಡೆನ ಮಾಡ್ಕೊತಾ ಇದೀನಿ. ಇಷ್ಟಾದ್ರೆ ಸಾಕಾಗುತ್ತೆ, ತುಂಬಾ ಗೋಲ್ಡನ್ ಬ್ರೌನ್ ಬರೋದು ಬೇಕಿಲ್ಲ. ನೋಡಿದ್ರಲ್ಲ ಈ ವಡೆ ರೆಸಿಪಿ ಯಾವ ರೀತಿ ಈಸಿಯಾಗಿ ಹಾಗೂ ಕ್ರಿಸ್ಪಿಯಾಗಿ ಮಾಡೋದಂತ. ಪರ್ಫೆಕ್ಟ್ ವಡೆನ ಮೇಕ್ಬೇಕಂದ್ರೆ ಈ ರೀತಿ ಸ್ಟೆಪ್ಸ್ನ ಫಾಲೋ ಮಾಡಿ, ಖಂಡಿತ ನೀವು ಕೂಡ ಇದೇ ರೀತಿ ವಡೆನ ಮಾಡ್ಕೊಬೋದು. ಈ ನಾನು ಮಾಡಿರೋಂಥ ಈ ವಡೆ ರೆಸಿಪಿ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿತ್ತಂದ್ರೆ ನಿಮ್ಮ ಅನಿಸಿಕೆಗಳು ಏನೇ ಇತ್ತಂದ್ರೂ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ಫ್ಲೇವರ್ಸ್ ಆಫ್ ಕರ್ನಾಟಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.